ಗೋಪಾಲನ್ ಮಾಲ್ಸ್ನ ಸಮುದಾಯ ಚಾಲಿತ ಪ್ರತಿಭಾ ಪ್ರದರ್ಶನವಾದ ನೆರೆಹೊರೆ ಪ್ರತಿಭೆ ಪ್ರದರ್ಶನದ ಉದ್ಘಾಟನಾ ಆವೃತ್ತಿಯು ಜೂನ್ ಇಪ್ಪತ್ತೆರಡರಂದು ರಾಜರಾಜೇಶ್ವರಿ ನಗರದ ಗೋಪಾಲನ್ ಆರ್ಕಿಡ್ ಮಾಲ್ನಲ್ಲಿ ನಡೆದ ಗ್ರ್ಯಾಂಡ್ ಫಿನಾಲೆಯೊಂದಿಗೆ ಮುಕ್ತಾಯಗೊಂಡಿತು ನೃತ್ಯ ಸಂಗೀತ ರಂಗಭೂಮಿ ಮತ್ತು ಜಾನಪದ ಕಲೆಗಳನ್ನು ಒಳಗೊಂಡ ಬೆಂಗಳೂರಿನ ವಸತಿ ಸಮುದಾಯಗಳ ಸ್ಥಳೀಯ ಪ್ರದರ್ಶನ ಕಲೆಗಳ ಪ್ರತಿಭೆಯನ್ನು ಈ ಕಾರ್ಯಕ್ರಮವು ಆಚರಿಸಿತು ಈ ಕಾರ್ಯಕ್ರಮದಲ್ಲಿ ಗೋಪಾಲನ್ ಎಂಟರ್ಪ್ರೈಸಸ್ನ ನಿರ್ದೇಶ ಶಿಕ್ಷಕ ಪ್ರಭಾಕರ್ ಸೀರಿಯಲ್ ನಟ ಕಾರ್ತಿಕ್ ವರ್ಣೇಕರ್ ಹಾಗೂ ತೀರ್ಪುಗಾರರು ಭಾಗವಹಿಸಿದ್ದರು ಈ ಉಪಕ್ರಮವು ಮಕ್ಕಳಿಂದ ಹಿರಿಯ ನಾಗರಿಕರವರೆಗೆ ನಾನೂರಕ್ಕೂ ಹೆಚ್ಚು ಭಾಗವಹಿಸುವವರನ್ನು ಆಕರ್ಷಿಸಿತು ಹಾಗೆಯೇ ಶಾಸ್ತ್ರೀಯ ಸಮಕಾಲೀನ ನೃತ್ಯ ಗಾಯನ ವಾದ್ಯ ಸಂಗೀತ ಜಾನಪದ ಕಾರ್ಯಗಳು ಮತ್ತು ಸಮರ ಕಲೆಗಳಂತಹ ವಿಭಾಗಗಳಲ್ಲಿ ಪ್ರದರ್ಶನ ನೀಡಿತು ಹನ್ನೆರಡು ಸಮುದಾಯಗಳಲ್ಲಿ ನಡೆದ ಪ್ರಾಥಮಿಕ ಸುತ್ತಿನಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಭಾಗವಹಿಸಿದ್ದರು ಹಾಯ್ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕಾರ್ತಿಕ್ ಪೇರ್ಣಕರ್ ಮಾತಾಡ್ತಾ ಇದ್ವಿ ಗೋಪಾಲನ್ ಮಾಲ್ ಅಲ್ಲಿ ಇವತ್ತು ನೆರೆಹೊರೆ ಪ್ರದರ್ಶನ ಅಂತ ಮಾಡಿದ್ದಾರೆ ನಿಜಕ್ಕೂ ಹಬ್ಬದ ಸಂಭ್ರಮ ಇವತ್ತು ಯಾಕೆಂದ್ರೆ ಸುಮಾರು ಸರಿ ಬಂದಿದೆ ನಾನು ಗೋಪಾಲನ್ ಮಾಲ್ಗೆ ಬಟ್ ಇವತ್ತು ಆ ಇರುವಂತಹ ಕಲರ್ಫುಲ್ ಜಾಯ್ಫುಲ್ ತುಂಬಾ ಖುಷಿ ಆಗ್ತಿದೆ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಶೋಕ್ ಸರ್ ಮತ್ತೆ ಶ್ವೇತಾ ಮೇಡಮ್ ಅವ್ರಿಗೆ ಅಕ್ಕಪಕ್ಕ ಇರುವಂತ ಎಲ್ಲ ಸೊಸೈಟಿ ಆಗಿರ್ಬೋದು ಅಪಾರ್ಟ್ಮೆಂಟ್ಸಿಗೆ ಹೋಗಿ ಯಾವ ಯಾವ ಅದನ್ನೆಲ್ಲ ಗುರುತಿಸಿ ಇವತ್ತು ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ ಸೊ ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ನಾನು ಒಬ್ಬ ಆರ್ ಆರ್ ನಗರದಲ್ಲಿ ಇರುವಂತಹ ಲೋಕಲ್ ಐಟಿ ನಮ್ಮ ಒಂದು ಸರ್ಕಲ್ ಅಲ್ಲಿ ಇದನ್ನ ನೋಡಿ ಒಂದು ಎಲ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದ ತುಂಬಾ ಖುಷಿ ಇದೆ ಸೊ ಇದೇ ತರ ಒಂದಿಷ್ಟು ಇವೆಂಟ್ಸ್ ಗಳನ್ನ ಆಗ್ಲಿ ಅಂಡ್ ಎಲ್ಲ ಹೊಸ ಕಲಾವಿದರಿಗೆ ಒಂದಿಷ್ಟು ವೇದಿಕೆಗಳನ್ನ ಸಿಗ್ಲಿ ಅಂತ ಈ ಮುಖಾಂತರ ಕೇಳ್ಕೊತೀರಿ ನಮ್ಮ ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ ನಾವು ಒಂದು ನಂಬಿಕೆಯಸ್ತ ಸಂಸ್ಥೆ ನಾವು ವಾಟ್ ದ ಬಿಲ್ಡಿಂಗ್ ಇದರಲ್ಲಿ ಇದ್ರೇನು ವಿ ಟ್ರಸ್ಟ್ ಈಸ್ ವೆರಿ ಇಂಪಾರ್ಟೆಂಟ್ ಅದೇ ಥರನೇ ನಮ್ಮ ಸುತ್ತಮುತ್ತಲ ನಮ್ಮ ಇದು ಕಲಾವಿದರನ್ನು ಒಂದು ವಿಡಿಯೋ ಇದು ಮಾಡೋದಕ್ಕೆ ಹಾಗೆ ಅವ್ರನ್ನ ಕರೆದಿ ನಾವು ಈ ಪ್ರದರ್ಶನವನ್ನು ಮಾಡಿ ಅವರಲ್ಲಿರೋ ಆ ಟ್ಯಾಲೆಂಟನ್ನು ಆಚೆ ಆಚೆ ತಂದು ಒಂದು ಅವರಿಗೆ ಒಂದು ಒಳ್ಳೆಯ ಹೆಸರು ಒಳ್ಳೆಯ ನೇಮ್ ಇದು ಮಾಡಬೇಕು ಅಂತ ಇದೊಂದು ಮಾಡ್ತಾ ಇದ್ದೀವಿ ತುಂಬ ಒಳ್ಳೆಯದು ಈ ಥರ ಇನ್ನೂ ಮಾಡಬೇಕು ಅಂತ ಅಭಿನಂದಿಸಿ ನಾನು ನಮ್ಮ ಗೋಪಾಲನ್ ಸಂಸ್ಥೆಗೆ ಒಂದೇ ಥ್ಯಾಂಕ್ ಯು ಸರ್ ನಾವು ಇದು ಬಂದು ನಾವು ನಮ್ಮದು ಒಟ್ಟು ಆರು ಮಾಲ್ ಇದೆ ನಾವು ಈಗ ಕರೆಂಟ್ಲಿ ಒಂದು ಮೂರು ಮಾಲಲ್ಲಿ ಮಾಡ್ತಾ ಇದ್ದೀವಿ ಜಿ ಎಸ್ ಟಿ ಅಂತ ಸಿಗ್ನೇಚರ್ ಮಾಲ್ ಅಂತ ಒಂದಿದೆ ಓಲ್ಡ್ ಮೆಡ್ರಾಸ್ ರೋಡಲ್ಲೂ ಮಾಡ್ತಾ ಇದ್ದೀವಿ ಆರ್ಕೇಡ್ ಮಾಲಲ್ಲಿ ಮಾಡ್ತಾ ಇದ್ದೀವಿ ಇವನ್ ನಮ್ಮದು ಸಿರ್ಸಿ ಸರ್ಕಲಲ್ಲಿ ಲೆಗಸಿ ಅಂತ ಇದೆ ಗೋಪಾಲನ್ ಲೆಗಸಿ ಅಂತ ಇದೆ ಅಲ್ಲಿ ಅಲ್ಲೂ ಮಾಡ್ತಾ ಇದ್ದೀವಿ ಮೂರು ಕಡೆಯೂ ಈಗ ಮಾಡ್ತಾ ಇದ್ದೀವಿ ದೊಡ್ಡವ್ರಿಗೆ ಇಲ್ಲಿ ಸರ್ ಇಲ್ಲಿ ಬಂದು ಏಜ್ ಲಿಮಿಟ್ ಇಲ್ಲ ಒಂದು ದೊಡ್ಡವ್ರಿಗೆ ಸಿಕ್ಕವರಿಗೆ ಅಂತ ಏಜ್ ಲಿಮಿಟ್ ಇಲ್ಲ ಯಾರಿಗೆ ಏನು ಪ್ರತಿಭೆ ಇದೆಯೋ ಅವರಲ್ಲಿ ಏನು ಪ್ರತಿಭೆ ಇದೆಯೋ ಅಲ್ಲಿ ಇಲ್ಲಿ ಬಂದು ಆ ಟ್ಯಾಲೆಂಟ್ನ ತೋರಿಸ್ಬೋದು ಸೊ ದಟ್ ದೇ ಕ್ಯಾನ್ ರೇಸ್ ಅವ್ರು ಎಲ್ಲರಿಗೂ ಗೊತ್ತಾಗಲಿ ಅಂತ ಒಂದು ಆಪರ್ಚುನಿಟಿ ಇದು ಕ್ರಿಯೇಟ್ ಮಾಡ್ತಾ ಇದೀವಿ ನಮ್ಮ ಗೋಪಾಲನ್ ಕಡೆ ಸರ್ ಸರ್ ಪ್ರೈಸಸಲ್ಲಿ ವಿಲ್ ಗಿವ್ ದಮ್ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ದೀವಿ ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದೀವಿ ವಿಟ್ ಬಿಗ್ ಬಿಗ್ ಸೆಲೆಬ್ರಿಟೀಸ್ ಕರ್ಕೊಂಡ್ಬಂದು ಅವ್ರ ಮುಖಾಂತರನೇ ಇದೆಲ್ಲ ನಾವು ಮಾಡ್ತಾ ಇದೀವಿ ಸರ್ ನಮಸ್ಕಾರ ಬೆಂಗಳೂರು Today we are witnessing the inaugural uh, finals of Nere Hore Pratibha Pradarshana happening at Gopalan Arcade Mall, RR Nagar. And this is truly a celebration of the community talent. We are giving chance to the upcoming and budding artists. We are going door to door and uh, finding talents and giving them a right platform and bringing such celebrity who can identify such talent and uh, take them to heights and uh, Gopalan Mall this initiative is to build more and more stronger communities in and around uh, the Gopalan Malls uh, be it a Signature, a Gopalan Signature Mall at Old Madras Road or uh, Legacy, Gopalan Legacy Mall at 60 Circle and this for the first time we are doing the finales and uh, this uh, talent doesn't need any age, so we have kept it open. Age is no barrier; no, no, nothing is a barrier over here. And uh, we can see the uh, enthusiasm in all the participants, uh, giving them a right stage to perform. And uh, the excitement also is because the celebrity, um, Mr. Karthik, has joined us today. And I thank you for uh, his uh, uh, attendance to the event today. And uh, thank you from Gopalan uh, uh, Mall to be. You are, you are present today for the event. Thank you so much.